ಜೈ ಭಾರತ್, ವಂದೇ ಮಾತರಂ. ಇಸ್ರೇಲ್ ರಾಷ್ಟ್ರದ ಬಳಿ ನ್ಯೂಕ್ಲಿಯರ್ ವೆಪನ್ ಇದೆ, ಆದರೆ ಇರಾನ್ ರಾಷ್ಟ್ರದ ಬಳಿ ನ್ಯೂಕ್ಲಿಯರ್ ವೆಪನ್ ಇಲ್ಲ. ಇರಾನ್ ನ್ಯೂಕ್ಲಿಯರ್ ರಾಷ್ಟ್ರವಾಗಲು ಇಸ್ರೇಲ್ ಬಿಡ್ತಾ ಇಲ್ಲ. ಇರಾನಿನ ಮಾಜಿ ಟಾಪ್ ಕಮಾಂಡರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇರಾನ್ನ ಬಳಿ ನ್ಯೂಕ್ಲಿಯರ್ ವೆಪನ್ ಇಲ್ಲದಿದ್ದರೂ ಕೂಡ ಮತ್ತೊಂದು ರಾಷ್ಟ್ರ ಅವರ ಪರವಾಗಿ ದಾಳಿ ನಡೆಸಲು ಮುಂದಾಗುತ್ತಿದೆಯಂತೆ. ಒಂದು ವೇಳೆ ಇಸ್ರೇಲ್ ನಮ್ಮ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡಿದರೆ ಮತ್ತೊಂದು ರಾಷ್ಟ್ರ ಇಸ್ರೇಲ್ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡುತ್ತೆ ಅಂತೆ. ಹಾಗಾದರೆ ಯಾವುದು ಆ ರಾಷ್ಟ್ರ, ಏನು ವಿಚಾರ, ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಇರಾನಿನ ಪಕ್ಕದ ರಾಷ್ಟ್ರವಾದ ಪಾಕಿಸ್ತಾನ ಇರಾನ್ ಬದಲಾಗಿ ನ್ಯೂಕ್ಲಿಯರ್ ದಾಳಿ ಮಾಡುತ್ತೆ ಅಂತ ಅಲ್ಲಿನ ಮಾಜಿ ಟಾಪ್ ಕಮಾಂಡರ್ ಹೇಳಿಕೆ ಕೊಟ್ಟಿದ್ದರು. ಅವರು ಇಂಟರ್ವ್ಯೂನಲ್ಲಿ ಹೇಳ್ತಾ ಇರುವಾಗ, ಇಸ್ರೇಲ್ ನಮ್ಮ ಮೇಲೆ ನ್ಯೂಕ್ಲಿಯರ್ ದಾಳಿ ನಡೆದರೆ ಪಾಕಿಸ್ತಾನ ಇಸ್ರೇಲ್ ಮೇಲೆ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಲಿದೆ ಅಂತ ಹೇಳಿದರು. ಇಲ್ಲಿ ಪಾಕಿಸ್ತಾನ ಇಸ್ರೇಲ್ ಮೇಲೆ ದಾಳಿ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ಇಸ್ರೇಲ್ನ ಪರಮಾಪ್ತ ರಾಷ್ಟ್ರ ಯಾವುದೆಂದರೆ ಅಮೆರಿಕ. ಒಂದು ವೇಳೆ ಪಾಕಿಸ್ತಾನ ಇಸ್ರೇಲ್ ಮೇಲೆ ದಾಳಿ ನಡೆದರೆ ಅಮೆರಿಕ ಅಂತೂ ಪಾಕಿಸ್ತಾನವನ್ನು ಸುಮ್ಮನೆ ಬಿಡುವುದಿಲ್ಲ. ಇದೊಂದು ಅವರಿಗೆ ಹೆದರಿಕೆ ಇದ್ದೇ ಇದೆ. ಪಾಕಿಸ್ತಾನದಿಂದ ಇಸ್ರೇಲ್ಗಿರುವ ಡಿಸ್ಟೆನ್ಸ್ ಸುಮಾರು 3300 ಕಿಲೋಮೀಟರ್ ಇದೆ. ಆದರೆ ಅವರ ಬಳಿ ಇರುವ ಪರಮಾಣು ಬಾಂಬ್ನ ರೇಂಜ್ 2700. ಇಸ್ರೇಲ್ ಬಳಿಯೂ ಆಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಕೂಡ ಇದೆ. ಪಾಕಿಸ್ತಾನದ ನ್ಯೂಕ್ಲಿಯರ್ ದಾಳಿಯನ್ನು ತಡೆಯುವ ಸಾಮರ್ಥ್ಯ ಇಸ್ರೇಲ್ಗಿದೆ. ಒಂದು ವೇಳೆ ಪಾಕಿಸ್ತಾನ ದಾಳಿ ಮಾಡುವುದು ಇಸ್ರೇಲ್ಗೆ ಗೊತ್ತಾದರೆ ಪಾಕಿಸ್ತಾನ ದಾಳಿ ಮಾಡುವ ಮುಂಚೆನೇ ಇಸ್ರೇಲ್ ಪಾಕಿಸ್ತಾನವನ್ನು ಛಿದ್ರ ಮಾಡಲಿದ್ದಾರೆ. ಅಷ್ಟು ಶಕ್ತಿಶಾಲಿಯಾಗಿದೆ ಈ ರಾಷ್ಟ್ರ. ಹಾಗಾದರೆ ಇಸ್ರೇಲ್ನ ಇರಾನ್ ಆದರ ನಂತರ ನೆಕ್ಸ್ಟ್ ಟಾರ್ಗೆಟ್ ಪಾಕಿಸ್ತಾನವಾ? ಯಾಕೆಂದರೆ ಬೆಂಜಮಿನ್ ಹೇಳಿರುವ ಈ ಒಂದು ಹೇಳಿಕೆ ಒಂದು ಅನುಮಾನ ಹುಟ್ಟಿಸುತ್ತೆ. ಇದೊಂದು ವಿಡಿಯೋ ನೋಡಿ.
Have is to prevent a militant Islamic regime from meeting up with nuclear weapons or from nuclear weapons meeting up with a militant Islamic regime. The first is called Iran, the second is called Pakistan, because if these radical regimes have nuclear weapons, they will not obey the rules that have been obeyed in the last
Israel ಭಾವಿಸುತ್ತಿದೆ Iran ಆದ ನಂತರ ಪಾಕಿಸ್ತಾನ ನಮಗೆ ತೊಂದರೆ ಕೊಡುವಂತಹ ರಾಷ್ಟ್ರವಾಗಿದೆ. ಇದೊಂದು ಹೇಳಿಕೆಯಿಂದ ಗೊತ್ತಾಗುತ್ತೆ ಪಾಕಿಸ್ತಾನವು ಕೂಡ ಇವರ ಟಾರ್ಗೆಟ್ ಲಿಸ್ಟ್ನಲ್ಲಿದೆ. ಪಾಕಿಸ್ತಾನವು ಕೂಡ ಇದುವರೆಗೆ ಇಸ್ರೇಲ್ಗೆ ಮಾನ್ಯತೆ ಕೊಟ್ಟಿಲ್ಲ. ಇಸ್ರೇಲ್ ಹಾಗೂ ಇರಾನ್ ಯುದ್ಧ ನಡೆಯುವ ಸಮಯದಲ್ಲಿ ಪ್ರಪಂಚದ ಮುಸ್ಲಿಂ ರಾಷ್ಟ್ರಗಳಿಗೆ ಪಾಕಿಸ್ತಾನ ಕರೆ ಕೊಟ್ಟಿದೆ. ಪ್ರಪಂಚದ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಒಗ್ಗೂಡಬೇಕು, ಇಸ್ರೇಲ್ ವಿರುದ್ಧ ಹೋರಾಡಬೇಕು. ಈ ಪಾಕಿಸ್ತಾನವು ಕೂಡ ಇರಾನ್ಗೆ ಸಪೋರ್ಟ್ ಮಾಡ್ತಾ ಇದೆ. ಇರಾನ್ ಹಾಗೂ ಇಸ್ರೇಲ್ ಯುದ್ಧವೇನಿದೆ ಇದೊಂದು ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಇಲ್ಲಿ ಇರಾನ್ ಕೂಡ ಬೇರೆ ರಾಷ್ಟ್ರಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಸ್ರೇಲ್ಗೆ ಯಾರು ಕೂಡ ಸಹಾಯ ಮಾಡಬೇಡಿ, ಮಾಡಿದರೆ ನಿಮ್ಮ ಮೇಲೆ ಕೂಡ ದಾಳಿ ನಡೆಸಲಾಗುತ್ತೆ ಎಂದು ಇರಾನ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಸ್ರೇಲ್ ಮೇಲೆ ಇರಾನ್, ಇರಾನ್ ಮೇಲೆ ಇಸ್ರೇಲ್ ದಾಳಿಯನ್ನು ತೀವ್ರಗೊಳಿಸಿದ ಪರಿಣಾಮವಾಗಿ ತುಂಬ ಮಂದಿ ಸಾವನ್ನಪ್ಪಿದ್ದಾರೆ, ಹಾಗೆ ಗಾಯಾಳುಗಳಾಗಿದ್ದಾರೆ. ಎರಡು ರಾಷ್ಟ್ರದ ಇನ್ಫ್ರಾಸ್ಟ್ರಕ್ಚರ್ಗೂ ಕೂಡ ತುಂಬ ಪ್ರಮಾಣದ ಡ್ಯಾಮೇಜ್ ಆಗಿದೆ.